ಇರುವಕ್ಕಿಯ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಕೃಷಿ ವಿಜ್ಞಾನ ಮಹಾವಿದ್ಯಾಲಯದಿಂದ ಹೊಸನಗರ ತಾಲೂಕಿನ ಕೋಡೂರಿನಲ್ಲಿ ಕೃಷಿ ಮೇಳವನ್ನ ಆಯೋಜನೆ ಮಾಡಲಾಗಿದೆ. ಕೃಷಿ ವಿಜ್ಞಾನ ಕೇಂದ್ರ, ಸಾವಯವ ಕೃಷಿ ಸಂಶೋಧನೆ, ಅಡಿಕೆ ಸಂಶೋಧನಾ ಕೇಂದ್ರ, ಕೃಷಿ ಯಂತ್ರೋಪಕರಣ, ಸಿರಿಧಾನ್ಯ ಮತ್ತು ಮಹತ್ವ, ಔಷಧೀಯ ಮತ್ತು ಸುಗಂಧಯುಕ್ತ ಸಸ್ಯಗಳು, ಕೃಷಿ ಸಂಬಂಧಿಸಿದ ಸಮಸ್ಯೆಗಳಿಗೆ ವಿಜ್ಞಾನಿಗಳಿಂದ ಸಲಹೆ, ರೈತರಿಂದ ರೈತರಿಗಾಗಿ ಚರ್ಚಾಗೋಷ್ಠಿಗಳನ್ನ ಈ ಕೃಷಿ ಮೇಳದಲ್ಲಿ ಆಯೋಜನೆ ಮಾಡಲಾಗಿತ್ತು.
ತಾಲೂಕ್ ಪಂಚಾಯತಿ ಹಂತದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ ಮತ್ತು ಬಹಳ ವಿಶೇಷ ಸದರಿ ಅವರಿಗೆ ಕೋಡೂರು ನಾಗರಿಕರ ಪರವಾಗಿ, ಗ್ರಾಮ ಪಂಚಾಯತಿ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ಈ ವೇದಿಕೆಯಲ್ಲಿ ಕೋಡೂರಿನ ಕಾಗೆಮರಡು ಶಾಲೆಯ ಶಿಕ್ಷಕಿಯಾಗಿರುವಂತಹ ಶ್ರೀಮತಿ ನೀಲಾವತಿ 2ನೇ ತರಗತಿ ಕನ್ನಡ ಪಠ್ಯಪುಸ್ತಕ ರಚನಾ ತಂಡದಲ್ಲಿ ಕಾರ್ಯನಿರ್ವಹಿಸುವುದರ ಮೂಲಕ ಅತ್ಯಂತ ಕ್ರಿಯಾಶೀಲ ಶಿಕ್ಷಕಿ ಎಂಬ ಹೆಮ್ಮೆಯನ್ನ ಕೋಡೂರಿಗೆ ತಂದುಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದ FM 90.7 ವಿದ್ಯಾಪ್ರವೇಶ ಕಲಿಕಾ
ಇದೀಗ ಉದ್ಘಾಟಕರ ಭಾಷಣ ಶ್ರೀ ಕರಗೋಡು ರತ್ನಾಕರ್ ರವರಿಂದ.
ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇರುವಕ್ಕಿ ಹಾಗೂ ಗ್ರಾಮ ಪಂಚಾಯತಿ ಕೋಡೂರು, ಚಿಕ್ಕಜೇನಿ, ರಿಪ್ಪನ್ಪೇಟೆ, ಮಾರುತಿಪುರ ಇದರ ಸಂಯುಕ್ತ ಆಶ್ರಯದಲ್ಲಿ ಈ ಕೃಷಿ ಮೇಳದ ಈ ಒಂದು ಅಂತಿಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಮತ್ತು ನಿನ್ನ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಶಂಕರ್ ಶೆಟ್ಟರವರೇ ಮತ್ತು KC ಕುಲ ಸಚಿವರು ವಿಶೇಷಾಧಿಕಾರಿಗಳಾದ ಶಶಿಧರ್ ಅವರೇ ಮತ್ತು ನಮ್ಮ ಈ ಭಾಗದ ನಮ್ಮೂರವರೇ ಆಗಿರ್ತಕ್ಕಂಥ KT Gurumurthy ಅವರೇ, ವಿಶ್ರಾಂತಿ ಅಧಿಕಾರಿಗಳು ಮತ್ತು ನಮ್ಮ ಚಂದ್ರಮೌಳಿ ಅವರೇ, DM Basavaraj ಅವರೇ, ನರೇಂದ್ರ ಅವರೇ ಮತ್ತು ವಿಶೇಷವಾಗಿ ಕೋಡೂರಿನಲ್ಲಿ ಇವತ್ತು ಕೃಷಿ ಮೇಳ ನಡೀತದೆ. ಸುಮಾರು 80-81 ದಿವಸ ಈ 3-5 ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಮಕ್ಕಳು ಅಂತಿಮ ವರ್ಷದ ಏನು ಅವರು ಸರ್ಟಿಫಿಕೇಟ್ ತಗೋಬೇಕು, ಅದಕ್ಕಾಗಿ ನಮ್ಮ ರೈತರ ಸಂಪರ್ಕದಲ್ಲಿದ್ದು ಅವರ ಚಟುವಟಿಕೆಗಳನ್ನು ಈಗಾಗಲೇ ನಿಮಗೆ ತೋರಿಸ್ಕೊಟ್ಟಿದ್ದೆ. ಈಗಾಗಲೇ ತಾವೆಲ್ಲ ನೋಡಿದ್ದೀರಿ. ನಾನು ಪ್ರಾರಂಭದಲ್ಲೇ ನಮ್ಮೂರಲ್ಲಿ ಎಳಗಲ್ನಲ್ಲಿ ಆ ಸಂದರ್ಭದಲ್ಲಿ ಬಂದಿದ್ದೆ. ಸುಮಾರು 10 ಹುಡುಗರು ಅಲ್ಲೇ ಪ್ರಾರಂಭ ಮಾಡಿರ್ತಕ್ಕಂಥದ್ದು ನೋಡಿದೆವು ಶಶಿಧರ್. ಯಾಕೆಂದರೆ ರೈತರು ಬೆಳೀತಕ್ಕಂಥದ್ದು ಮತ್ತು ಇವ್ರು ಕಲ್ತಿರ್ತಕ್ಕಂಥದ್ದು ಅವೆರಡು ತುಲನೆ ಮಾಡಬೇಕಾಗ್ತದೆ. ಆ ಕೆಲಸವನ್ನು ಬಹುಶಃ ನಮ್ಮ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಸುಮಾರು 5 ವರ್ಷಗಳ ಕೋರ್ಸ್ ಅಲ್ಲ ಇದು, 4 ವರ್ಷ ಕೋರ್ಸ್. ಇದರ 4 ವರ್ಷ ಅಂತಿಮವಾಗಿ ಅವರು ನಮ್ಮ ಮುಂದಿನ ಈ ದೇಶಕ್ಕೆ ಒಂದು ಒಳ್ಳೆಯ ಪ್ರಾಧ್ಯಾಪಕರಾಗಿ ಅಥವಾ ಕೃಷಿ ಚಟುವಟಿಕೆಯಲ್ಲಿ ಹೇಗೆ ತೊಡಗಬೇಕು ಅನ್ನೋದು ವಿಷಯ ಇಟ್ಟುಕೊಂಡು ಅವರು ಇವತ್ತು ನಮ್ಮ ಭಾಗದಲ್ಲಿ ಈ ಒಂದು ಚಟುವಟಿಕೆಯನ್ನು ಮಾಡಿದ್ದಾರೆ. ನನಗೆ ಗುರುಮೂರ್ತಿ ಫೋನ್ ಮಾಡಿದ್ದು, ನಮ್ಮ ಈ ಥರ ನಮ್ಮ ಊರಲ್ಲಿ ಮಾಡ್ತೀನಿ ನಮ್ಮ ಮಾತ್ರ ಗುರುಮೂರ್ತಿ ಹೇಳಿದ್ದು. ಈಗಲೇ ಮೇಡಮ್ ಅವರು ಸವಿಸ್ತಾರವಾಗಿ ಈ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಆಯಿತು, ನೀವು ಮಾಡಿ ಅನ್ನೋ ಮಾತು ಹೇಳಿದೆ. ನಮ್ಮ ಪಂಚಾಯತಿಯ ಅಧ್ಯಕ್ಷಗಳಿಗೆ, ಎಲ್ಲ ಮೆಂಬರ್ಗಳಿಗೆ ಹೇಳಿದೆ, ಇದನ್ನು ಯಶಸ್ವಿಗೊಳಿಸ್ಬೇಕನ್ನೋ ಮಾತು ಹೇಳಿದ್ದಾರೆ. ನಾನು ಎಲ್ಲರಿಗೂ ಪಂಚಾಯತ್ ಅಧ್ಯಕ್ಷರಿಗೆ ಮತ್ತು ಅವರ ಎಲ್ಲ ಸನ್ಮಿತ ಸದಸ್ಯರುಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಒಂದು ಚಟುವಟಿಕೆ ಸುಮ್ಮನೆ ಯಾರೋ ಬಂದರು ಮಾಡಲು ಅಂತಾಗಲ್ಲ, ಅದರಲ್ಲಿ ನಾವು ಇನ್ವಾಲ್ವ್ಮೆಂಟ್ ಆಗಬೇಕು. ಆ ಇನ್ವಾಲ್ವ್ಮೆಂಟ್ ಆದಾಗ ಅದರ ಪ್ರತಿಫಲ ನಮ್ಮ ಜನರಿಗೆ ತಲುಪಿಸುತ್ತೆ. ಇವತ್ತು ನನಗೆ ಖುಷಿ ಆಯಿತು, ನಮ್ಮ ಊರಿನ ಇವರು ಲಕ್ಷ್ಮೀ ಜೋಯಿಸ್ ಅವರು ಒಂದು ಪ್ರಾಡಕ್ಟನ್ನು ತಯಾರು ಮಾಡಿ ಈಗಾಗಲೇ ದೇಶಾದ್ಯಂತ ಕಳಿಸಿರ್ತಕ್ಕಂಥದ್ದು ನಾನು ಕೇಳಿದೆ. ಇಲ್ಲಿ ಹೋಗಿ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತೀವಿ, ಅದ್ರ ಮೇಲೆ ನಮ್ಮ ಚಟುವಟಿಕೆಗಳು ಮುಂದುವರಿಬೇಕು. ಹಾಗೆ ಆ ಕೆಲಸವನ್ನು ಬಹುಶಃ ಪ್ರಾರಂಭ ಆಗಿದೆ. ಇನ್ನು ಚಿಕ್ಕಜೇನಿ ಹಲವಾರು ಜನ ಈ ಕೆಲವು ಪ್ರಾಡಕ್ಟ್ಗಳನ್ನು ತಯಾರು ಮಾಡಿ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಅನ್ನೋ ಮಾತನ್ನು ನಾವು ತಿಳ್ಕೊಂಡಿದ್ದೇವೆ. ಈಗ ನಮ್ಮ ದೇಶ ಸುಮಾರು 145 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ದೇಶ. ದೇಶ ಏನು ಅಗಲ ಮಾಡಲಿಕ್ಕೆ ಆಗಲ್ಲ ನಮಗೆ. ದೇಶದಲ್ಲಿರ್ತಕ್ಕಂಥ ಜನರಿಗೆ ಒಳ್ಳೆಯ ವಿದ್ಯೆಯನ್ನು ಕೊಡಬೇಕು, ಅದ್ರ ಮೂಲಕ ಈ ರೀತಿಯ ಚಟುವಟಿಕೆಗಳಲ್ಲಿ ಅವ್ರನ್ನ ತೊಡಗಿಸ್ಬೇಕು. ಪ್ರಪಂಚ ದೊಡ್ಡದಿದೆ. ನಾವಿವತ್ತು ಅಂಗೈನಲ್ಲಿ ಈ ಪ್ರಪಂಚವನ್ನು ನೋಡ್ತಕ್ಕಂಥ ಕಾಲ ಇವತ್ತು. ನಮ್ಮ ಈ ಥರ ವಿದ್ಯೆ ಕಲಿತ್ರೆ ಪ್ರಪಂಚದ ಯಾವ ಭಾಗಕ್ಕೆ ಹೋದರೂ ಸಹ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನು ಅರ್ಥ ಮಾಡ್ಬೇಕು. ನೀವು ಆಸ್ಟ್ರೇಲಿಯಾ ದೇಶಕ್ಕೆ ಹೋದರೆ ಈ ದೇಶದ 2.5 ಪಟ್ಟು ಭೂ ಪ್ರದೇಶ ಇದೆ, ಜನವೇ ಇಲ್ಲ ಅಲ್ಲಿ. ಆದರೆ ನೀವು ಚೈನಾ ಹೋದರೆ ಜನಸಂಖ್ಯೆ ಇದೆ, ಭೂಪ್ರದೇಶ ಇದೆ. ಅದು ಭೂಪ್ರದೇಶ ಇರ್ತಕ್ಕಂಥ ಕಡಿಮೆ ಇರೋದು ನಮ್ಮ ದೇಶ, ಜನಸಂಖ್ಯೆ ಜಾಸ್ತಿ ಇರೋದು ನಮ್ಮ ದೇಶ. ಸೊ ಅದರಿಂದ ನಮ್ಮ ಚಟುವಟಿಕೆಗಳನ್ನು ವಿಸ್ತರಣೆ ಮಾಡ್ತಕ್ಕಂಥ ಕೆಲಸ ನಾವು ವಿದ್ಯಾವಂತರಾಗಬೇಕು. ಆ ರೀತಿಯ ವಿದ್ಯೆಯನ್ನು ಕಲಿತು ಹೊರ ದೇಶಗಳಿಗೆ, ಹೊರ ರಾಜ್ಯಗಳಿಗೆ ಮತ್ತು ನಮ್ಮ ಊರಿನವರಿಗೆ ಅದನ್ನು ಈಗ ಭಾಳ ಜನ ನಮ್ಮ ಊರಲ್ಲಿ ನೋಡ್ತೇನೆ, ಭಾಳ ಜನ ಶಶಿಧರ್ ಅವರೇ ಬೇಲಿ ಹಾಕ್ಬಿಡ್ತಾರೆ, 5 ಎಕರೆ ಬೇಲಿ ಹಾಕ್ಬಿಡ್ತಾರೆ. ನಮ್ಮ ಭೂಮಿ ಎಷ್ಟಿದೆ? 5 ಎಕರೆ ಇದೆ. ನೀನೇನು ಮಾಡ್ತೀರಿ ಕೇಳಿದ್ರೆ ಏನೂ ಇಲ್ಲ. ನಾನು ಮೊನ್ನೆ ಯಾವುದೋ ಒಂದು ಪೇಪರ್ ನೋಡಿದೆ.